U P S C ಎರಡು ಸಾವಿರದ ಇಪ್ಪತ್ತೈದರ ಮೇನ್ಸ್ಗೆ ಸಂಬಂಧಪಟ್ಟ ಹಾಗೆ ಕ್ವಶನ್ ಪೇಪರ್ ಡಿಕೋಡಿಂಗ್ ಕ್ಲಾಸ್ಗೆ ತಮಗೆಲ್ಲ ಸ್ವಾಗತ. ನೋಡಿ, ಆ, ಇಡೀ ನಾನು ಒಂದು U P S C exam ಜರ್ನಿಯನ್ನು pass ಮಾಡಿದ್ದು ಹೇಗೆ ಅಂತ ಕೇಳಿದರೆ because of P Y Qs. ನನಗೆ ಆ, ರಜೆ ಸಿಗ್ತಕ್ಕಂಥದ್ದು U P S C prelims result ಬಂದ ಮೇಲೆ ರಜೆ ಸಿಗ್ತಾ ಇತ್ತು. ಸೊ ಆ ಒಂದು ಗ್ಯಾಪಲ್ಲಿ ಹೇಗೆ ನಾನು ಮೇನ್ಸ್ ಪ್ರಿಪೇರ್ ಆಗ್ತಿದ್ದೆ ಅಂದರೆ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ ಆ್ಯಂಗಲಿಂದ ಪ್ರಿಪೇರ್ ಆಗ್ತಾ ಇದೆ. ಓಕೆ, ನಮ್ಮ ಇಡೀ ಹೈ ಯೀಲ್ಡಿಂಗ್ ಕ್ಲಾಸಲ್ಲಿ ಏನು ಹೇಳ್ತೀವಿ ಅಂತಂದರೆ, ನಾವು ಏನು ಹೇಳ್ತೀವೋ ಅದು ಬರುತ್ತೆ, ಏನು ಬರುತ್ತೋ ಅದನ್ನೇ ಹೇಳ್ತಕ್ಕಂಥದ್ದು ಕೆಲಸ ನಡೀತಾ ಇದೆ. So eighty to ninety percent of the questions are repeated in U P S C mains. ಓಕೆನಾ? That's why I was getting interview call again and again, again and again. This was the reason for me to pursue the U P S C mains. Fine. ಈಗ ಜಿ ಎಸ್ ಒನ್ ಪ್ರಶ್ನೆ ಪತ್ರಿಕೆಗೆ ಸಂಬಂಧಪಟ್ಟ ಹಾಗೆ ಡಿಕೋಡಿಂಗ್ ಮಾಡೋಣ. ಎಲ್ಲಿಂದ ಬಂತು, ಹೇಗೆ ಬಂತು, ಯಾವ ರೀತಿ ಬಂತು ಅನ್ನೋದ್ರ ಬಗ್ಗೆ ಡಿಸ್ಕಸ್ ಮಾಡೋಣ. ಸೊ ಇದಕ್ಕೆ ಸಂಬಂಧಪಟ್ಟ ಹಾಗೆ ಈಗ modern Indian history high yielding topic fourth batch ನಡೀತಾ ಇದೆ. ಸೊ ಬನ್ನಿ ಈಗ ಡಿಸ್ಕಷನ್ ಮಾಡೋಣ. ನೋಡಿ, U P S C question ನಿಮಗೆ ಕಾಣಿಸ್ತಿದೆ ಅಂತ ಭಾವಿಸ್ತೀನಿ. Okay, U P S C question ಎರಡು ಸಾವಿರದ ಇಪ್ಪತ್ತೈದು, discuss the salient features of Harappan architecture. Okay, ಇದು ಹತ್ತು ಮಾರ್ಕ್ಸ್ಗೆ ನೂರ ಐವತ್ತೆರಡು, ನೂರ ಐವತ್ತೆರಡು ಅಂದರೆ ನಿಮಗೆ ಬರ್ತಕ್ಕಂಥದ್ದು ನೂರ ಇಪ್ಪತ್ತರಿಂದ ನೂರ ಮೂವತ್ತೆರಡು. ನೋಡಿ, ಎರಡು ಸಾವಿರದ ಹದಿನಾಲ್ಕರಲ್ಲಿ ಕ್ವಶನ್ ಕೇಳಿದರೆ, to what extent the urban planning and culture of the Indus Valley civilization provided inputs to the present day of urbanization. So Harappan civilization ಬಗ್ಗೆ ಕ್ವಶನ್ ಫಿಕ್ಸ್. ಸ್ವಾಮಿ, ಇಂಥ ಕ್ವಶನ್ಸ್ ಇಂದಲೇ ನೀವು ಎಕ್ಸಾಮ್ ಕ್ಲಿಯರ್ ಮಾಡಬೇಕು ಹೊರತು ಅಲೆಲೋಪತಿ ಅಂತ ಒಂದು ಕ್ವಶನ್ ಬಂದಿತ್ತು, ಯಾವುದೋ ಒಂದು ಇನ್ನೊಂದು ನಮಗೆ ಗೊತ್ತಾಗ್ಲಾರ್ದ ಕ್ವಶನ್ ಬಂದಿತ್ತು. ಮಲೇಷ್ಯಾದಲ್ಲಿ ವರ್ಲ್ಡ್ ಹಿಸ್ಟ್ರಿಯಲ್ಲಿ ಮಲೇಷ್ಯಾದಲ್ಲಿ ಫ್ರೀಡಮ್ ಸ್ಟ್ರಗಲ್ ಬಗ್ಗೆ ಕ್ವಶನ್ ಕೇಳಿದ್ರು. ಯಾರಿಗೆ ಗೊತ್ತ್ರಿ, ಇಂಡಿಯಾದೇ ಫ್ರೀಡಮ್ ಸ್ಟ್ರಗಲ್ ಗೊತ್ತಾಗಲ್ಲ, ಇನ್ನು ಮಲೇಷ್ಯಾದ್ದು ಹೋಗಿ ವೆಸ್ಟರ್ನ್ ಆಫ್ರಿಕಾ, ಈಸ್ಟರ್ನ್ ಆಫ್ರಿಕಾ ಅಂತ questions are bouncer questions. So whoever preparing for U P S C for prelims and mains, ನೀವು ನಿಮ್ಮ ತಲೆಯಲ್ಲಿ ಇಟ್ಕೊಳ್ಳಿ, ಆ, ಯಾವುದೇ ಕಾರಣಕ್ಕೂ ಬೌನ್ಸರ್ ಕ್ವಶನ್ಸ್ ಅಟೆಂಡ್ ಮಾಡೋಕ್ಕಾಗಲ್ಲ. ಫೈನ್, ನಾನು ಆ ಒಂದು ಹೈ ಯೀಲ್ಡಿಂಗ್ ಕ್ಲಾಸಲ್ಲಿ ಡಿಸ್ಕಷನ್ ಮಾಡಬೇಕಾದ್ರೆ I have told very clearly. Okay, so ಆ ವಿಡಿಯೋವನ್ನು, ಆ ವಿ ಟಿಯನ್ನು ನಿಮ್ಮ ಮುಂದೆ ಪ್ಲೇ ಮಾಡ್ತೀನಿ. ನೋಡಿ ಹೇಗೆ ಹೇಳಿದ್ದೆ ನಾನು ಅಂದರೆ, ಆಲ್ರೆಡಿ ಇದು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಓಕೆ,
ಟೂ ಹಂಡ್ರೆಡ್ ಪರ್ಸೆಂಟ್ exams ಬರುತ್ತೆ ಇದು.
ನೋಡಿ, ಜೂನ್ ಇಪ್ಪತ್ತೊಂಬತ್ತರಂದು ಹರಪ್ಪ ಸಿವಿಲೈಸೇಷನ್ ಪಾಠ ಮಾಡಬೇಕಾದ್ರೆ ಜಸ್ಟ್ ಇನ್ ಬಿಗಿನಿಂಗ್ ಅಲ್ಲೇ ಟೂ ಹಂಡ್ರೆಡ್ ಪರ್ಸೆಂಟ್ ಮೇನ್ಸಿಗೆ ಬರುತ್ತೆ ಅಂತ ಹೇಳಿದ್ದೀನಿ.
ಕೆ ಎಸ್ ನವ್ರಿಗೆ ಮತ್ತು I A S ಅವ್ರಿಗೆ ಮೇನ್ಸ್ ಅಲ್ಲಿ ಬರುತ್ತೆ. ಕ್ವಶನ್ ಸ್ಟ್ಯಾಂಡರ್ಡ್ ಕ್ವಶನ್, ಒಂದೇ ಕ್ವಶನ್. ನಮ್ಮ ಅಪ್ಪನ ಕಾಲಕ್ಕೂ ನಮ್ಮ ಕಾಲಕ್ಕೂ ನಮ್ಮ ಮಕ್ಕಳ ಕಾಲಕ್ಕೂ ಒಂದೇ ಕ್ವಶನ್ ಮೇನ್ಸ್ ಅಲ್ಲಿ. ಏನು? ಅದರ ಎಕಾನಮಿ, ಅದರ ಒಂದು ಅರ್ಬನ್ ಸ್ಟ್ರಕ್ಚರ್, ನಗರಗಳು ಹೇಗೆ ಕಂಡು ಬರುತ್ತೆ, ತದನಂತರದಲ್ಲಿ ಅಲ್ಲಿ ಕಂಡು ಬರ್ತಕ್ಕಂತಹ ಆರ್ಟ್ ಅಂಡ್ ಆರ್ಕಿಟೆಕ್ಚರ್ ಶೈಲಿ ಮತ್ತೆ
ನೋಡಿ, ಹೇಳಿದ್ದೀನಿ ಆರ್ಟ್ ಅಂಡ್ ಆರ್ಕಿಟೆಕ್ಚರ್ ಏನದು? ಆ ಒಂದು ಶಿಲಾಬಾಲಿಕೆಯ ಪ್ರತಿಮೆ, ಕಲ್ಲಿನ ಪ್ರತಿಮೆಗಳು, ಮುದ್ರೆಗಳು, ಪಶುಪತಿನಾಥ, ಅಲ್ಲಿ ಕಂಡು ಬರ್ತಕ್ಕಂತಹ ಪ್ರಾಣಿಗಳಿರ್ಬೋದು, ಧರ್ಮ ಇರ್ಬೋದು, ಲಿಂಗ ಇರ್ಬೋದು, ಒಂದು ತದನಂತರದಲ್ಲಿ ಆ ಒಂದು ಭೂಮಿ ತಾಯಿಯ ಒಂದು ಚಿತ್ರ ಇರ್ಬೋದು, ಓಕೆನಾ? ಅಲ್ಲಿ ಕಂಡು ಬರ್ತಕ್ಕಂಥ ಸ್ನಾನದ ಗೃಹಗಳಿರ್ಬೋದು, ಇದ್ರ ಬಗ್ಗೆನೇ ಕ್ವಶನ್ಸ್ ಬರುತ್ತೆ. ಅರ್ಬನ್ ಸ್ಟ್ರಕ್ಚರ್, ಅರ್ಬನ್ ಸ್ಟ್ರಕ್ಚರಲ್ಲಿ ಚ ಅಲ್ಲೇನಾಗುತ್ತೆ, ಆ ಲಂಬವಾಗಿ ಛೇದಿಸುವ ರಸ್ತೆಗಳು, ಒಳಚರಂಡಿ ವ್ಯವಸ್ಥೆಗಳು, ಸುಟ್ಟ ಇಟ್ಟಿಗೆಗಳು, ತದನಂತರದಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಅಂದರೆ ಕೋಟೆಗಳು, ಮೇಲುಕೋಟೆ, ಕೆಳಕೋಟೆಗಳು ಇರ್ಬೋದು, ಇವೆಲ್ಲವೂ ಬರುತ್ತೆ. ಸೊ ಫಸ್ಟ್ ಕ್ವಶನ್ ಈ ಥರ ಬಂದಿದೆ. ಇಂತಹ ಅವರೇಜ್ ಕ್ವಶನ್ಸ್ಗೆ you have to perform best answer. So average ಕ್ವಶನ್ಸ್ಗೆ best answer ಮಾಡಿದಾಗ ಮಾತ್ರ you will get a good marks. So tough ಕ್ವಶನ್ಸ್ಗೆ average answers ಮಾಡಬೇಕಾಗುತ್ತೆ, ಈಸಿ ಕ್ವಶನ್ಸ್ಗೆ ಬೆಸ್ಟ್ ಆನ್ಸರ್ ಮಾಡಬೇಕಾಗುತ್ತೆ. So it looks easy but it is not easy. So ಅದಕ್ಕೆ ನಾವೀಗ ಯು ಪಿ ಎಸ್ ಸಿ ಮೇನ್ಸ್ಗೆ ಸಂಬಂಧಪಟ್ಟಾಗ, I A S ಮೇನ್ಸ್ಗೆ ಸಂಬಂಧಪಟ್ಟಾಗ ಟೆಸ್ಟ್ ಸೀರೀಸ್ ಆರಂಭ ಮಾಡಿದ್ದೀವಿ. ಟೆಸ್ಟ್ ಸೀರೀಸಲ್ಲಿ simply we just take questions from the optional papers. ನಮಗೆ ರಿಲೆವೆಂಟ್ ಯಾವ್ದು ಅನ್ಸಿದೆ ಅವನ್ನ ನಾವು ಡಿಸ್ಕಸ್ ಮಾಡ್ತೀವಿ. ನೋಡಿ, ಇಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು U P S C history optional, history option ಎರಡು ಸಾವಿರದ ಇಪ್ಪತ್ತೆರಡು ಎಲ್ಲ ಕಡೆನೂ ಹರಪ್ಪ ಹರಪ್ಪ ಹರಪ್ಪ. ಸೊ ಓಕೆನಾ? ಸೊ ನಮಗೆ ನೋಡಿ, Harappan art contributes to the our understanding of their aesthetic sensibilities in addition to the spiritual and ritualistic life. ಓಕೆನಾ? ನಂತರದಲ್ಲಿ ಎರಡು ಸಾವಿರದ ಇಪ್ಪತ್ತೆರಡು, okay, do you agree that ecological factor influenced the flow and ebb of the Harappan civilization? Urban character of the urban character of the Harappan civilization was the result neither of any outside influence nor sudden act but a gradual evolution of regional socio economic factors. ಅವನು ಅಲ್ಲಕ್ಕ ಅಂದ್ರೆ ಒಂದೇ, ಮಲ್ಲಕ್ಕ ಅಂದ್ರೆ ಒಂದೇ, ಪ್ರಕ ಒಂದೇ ಹಿಡ್ಕೊಂಡಿದ್ದಾನೆ. ಏನು ಅವರ ಒಂದು religious, social life, economic life, their trade, their way of life, their belief system, their art and culture, ಇಷ್ಟು ಬಿಟ್ಟರೆ ಬೇರೆ ಏನು ಕೇಳಲ್ಲ. ಸೊ ನಾನು ಅದಕ್ಕೆ ನನ್ನ ಇಡೀ ಇಪ್ಪತ್ತು ಮೂವತ್ತು ವರ್ಷದ ಕ್ವಶನ್ ಪೇಪರನ್ನು ಅನಲೈಸ್ ಮಾಡಿ ನಾನು ನಿಮಗೆ ಮೇನ್ಸ್ ಆನ್ಸರ್ ರೈಟಿಂಗ್ ಕೊಡ್ತೀನಿ. ತದನಂತರದಲ್ಲಿ ನಮ್ಮ ಇಡೀ ಎಚ್ ವೈ ಟಿ ಕ್ಲಾಸಲ್ಲಿ ನಾನು ಹೇಳ್ತಕ್ಕಂಥದ್ದು ಏನಕ್ಕೆ ಅಂತಂದರೆ, ನೋಡಿ, ಇದು ಎಕ್ಸಾಮ್ಸಿಗೆ ಬರುತ್ತೆ. ಹೇಗೆ ಹೇಳ್ತೀನಿ, because I have seen all these optional paper, C D S, C A P F, K P S C, K A ಎಲ್ಲವೂ ನೋಡ್ಕೊಂಬಂದು ಕೊನೆಗೆ ಇದನ್ನು ತಂದಿಡ್ತೀನಿ. ನೋಡಿ, ಇದು ಬರುತ್ತೆ ಅಂದರೆ ಬರುತ್ತೆ. I have told you year I A S ಮೇನ್ಸಿಗೆ ಬರುತ್ತೆ, ಕೆ ಎಸ್ ಮೇನ್ಸಿಗೆ ಬರುತ್ತೆ ಅಂತ. ಸೊ ಎರಡು ಸಾವಿರದ ಇಪ್ಪತ್ತೈದರ ಮೇನ್ಸ್ ಕ್ವಶನ್ ಬಂತಲ್ಲ, ನಾನು ಎಕ್ಸಾಮ್ ಆದ್ಮೇಲೆ ಹೇಳ್ತಾ ಇಲ್ಲ. ನೋಡಿ, ನಾನು ಹೇಳಿದ್ ಬಂತೇಳಿ ಎಕ್ಸಾಮ್ಗಿಂತ ಮುಂಚೆಗೆ ಹೇಳ್ತಾ ಇದ್ದೀನಿ. That is important. Post mortem analysis I don't want post post mortem analysis. Okay, yeah, next. So ಇವೆಲ್ಲ ಹಿಸ್ಟ್ರಿ ಆಪ್ಷನ್ಗೆ ಸಂಬಂಧಪಟ್ಟಂತಹ ಒಂದು ಎರಡು ಸಾವಿರದ ಹದಿನಾಲ್ಕರಲ್ಲಿ ಬರುತ್ತೆ. Do you think Harappan civilization had a diverse subs subsistence base? Okay, so next question.
Yes, yeah, most important question medieval Indian ಹಿಸ್ಟ್ರಿಲಿ. ಎಲ್ಲರೂ ಮಿಡಿವಲ್ ಇಂಡಿಯನ್ ಹಿಸ್ಟ್ರಿಗೆ ಏನು ಓದಬೇಕು, ಏನು ಓದಬೇಕು, ಏನು ಓದಬೇಕು ನೋಡಿ. ಎರಡು ಸಾವಿರದ ಇಪ್ಪತ್ತೈದರ U P S C mains examine the main aspects of Akbar religious syncretism. So ಇದು ಸಹ ಮೂರು ಜನ್ರೇಷನ್ನ ಕ್ವಶನ್ ಪೇಪರ್, ಓಕೆನಾ? ಸೊ ಇಲ್ಲೂ ಸಹ ಅಕ್ಬರ್ನ ದೀನ್ ಇ ಇಲಾಹಿ, ಸುಲ್ಹೈಕುಲ್, ಇಬಾದತ್ ಖಾನ, ಮತ್ತು Akbar's contribution towards Golden Temple, Rajput policy. ತದನಂತರದಲ್ಲಿ ಅಕ್ಬರ್ನ ಸಮಕಾಲೀನ ಭಕ್ತಿ ಸಂತರು ಯಾರು ಅಂತ ಕೇಳ್ತಾನೆ. ಸಂತ ತುಕಾರಾಮದಾಸ, ತುಳಸಿದಾಸ, ರಾಮದಾಸ, ಕಬೀರ್ ಅಂತ ಕೇಳ್ತಾನೆ. ಕಬೀರ್ ಅಲ್ಲ, ಕಂಟೆಂಪ್ರರಿ ಅಲ್ಲ. ಸೊ ಈ ಸಮಕಾಲೀನರು ಅಂತಕ್ಕಂಥದ್ದು ಒಂದು ಪರಿಕಲ್ಪನೆ, ಓಕೆನಾ? That is a one angle. So ನೋಡಿ, U P S C optionals implications of Akbar notion on Sulh-i-Kul. Okay, ಎರಡು ಸಾವಿರದ ಹದಿನೆಂಟರಲ್ಲಿ ಅಕ್ಬರ್ನ ಒಂದು ಧಾರ್ಮಿಕ ನೀತಿ ಬಂದಿದೆ, ಎರಡು ಸಾವಿರದ ಹದಿನೈದರಲ್ಲೂ ಬಂದಿದೆ, ಎರಡು ಸಾವಿರದ ಎರಡರಲ್ಲೂ ಬಂದಿದೆ, ತದನಂತರದಲ್ಲಿ ಸಿವಿಲ್ಸಲ್ಲೂ ಬಂದಿದೆ ಎರಡು ಸಾವಿರದ ಹದಿಮೂರರಲ್ಲಿ, ಓಕೆನಾ? ಸೊ ಇದು ಯಾವುದು, ಸಾರಿ, ಇದು ಆಪ್ಷನಲಲ್ಲಿ ಬಂದಿದೆ. ಸೊ ಸ್ವಾಮಿ, ಆಪ್ಷನಲ್ ಬರ್ತಕ್ಕಂಥದ್ದು ನೇರವಾಗಿ ಯು ಪಿ ಎಸ್ ಸಿ ಮೇನ್ಸಿಗೆ ಬರ್ತಕ್ಕಂಥದ್ದು ನೋಡ್ಬೋದು. ಓಕೆ, ಸೊ ಹೀಗೆ ಎರಡು ಸಾವಿರದ ಹದಿನೈದು, ಎರಡು ಸಾವಿರದ ಹದಿಮೂರು, ಎರಡು ಸಾವಿರದ ಹದಿನಾರು ಫುಲ್ ಅಕ್ಬರ್ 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 ಬಿಟ್ಟರೆ ಬೇರೆ ಏನಿಲ್ಲ. ಎರಡು ಸಾವಿರದ ಇಪ್ಪತ್ತೆರಡು, ಎರಡು ಸಾವಿರದ ಇಪ್ಪತ್ತೊಂದು, ಎರಡು ಸಾವಿರದ ಇಪ್ಪತ್ತು. Okay, so that's what I am telling you. Our classes ನೋಡಿ, ಎರಡು ಸಾವಿರದ ಹದಿನಾಲ್ಕರಲ್ಲಿ ಇಬಾದತ್ ಖಾನಾದ ಬಗ್ಗೆ ಕೇಳಿದ್ದಾನೆ. Ibadat Khana is a religious policy ಎರಡು ಸಾವಿರದ ಹದಿನಾಲ್ಕರಲ್ಲೇ ಕೇಳಿದ್ದಾನೆ. ಓಕೆ, ಅದು ಸಿವಿಲ್ ಸರ್ವಿಸಲ್ಲೇ ಕೇಳಿದ್ದಾನೆ. ಭಾಳಷ್ಟು ಜನ ಸರ್ ನನಗೆ ಮೇನ್ಸ್ ಪೇಪರ್ ಹಾಕ್ತೀನಿ, ನೆಕ್ಸ್ಟ್ ಸಿ ಪ್ರಿಲಿಮ್ಸ್ ಪೇಪರ್ ಹಾಕ್ತೀನಿ, ಆ ಥರ ಮಾಡಬೇಡಿ. ಸಿವಿಲ್ಸ್ ಅಲ್ಲಿ prelims and mains preparation are integrated, ಓಕೆನಾ? ಫೈನ್. ಈಗ ನಮ್ಮ ಒಂದು ಎಚ್ ವೈ ಟಿ ಕ್ಲಾಸಲ್ಲಿ ಇದೆಯಾ? ಬನ್ನಿ ಚೆಕ್ ಮಾಡೋಣ.
Religious policy. That's all. Is a H Y T. Akbar is a H Y T. Okay, what is meaning of this Akbar? Akbar H Y T ಅಂತ ಯಾಕಂತಂದ್ರೆ, I am telling you, Akbar, Ashoka plus Buddha, Mahavira, Jivas. Jivas ಅಂದ್ರೆ ಗಾಂಧೀಜಿ. ಇವ್ರನ್ನ ನೀವೇನ್ ಮಾಡ್ಬೇಕು? ತ್ರೀ ಸಿಕ್ಸ್ಟಿ ಡಿಗ್ರಿಯಲ್ಲಿ ಅಧ್ಯಯನ ಮಾಡ್ಬೇಕು. ತ್ರೀ ಸಿಕ್ಸ್ಟಿ ಡಿಗ್ರಿಯಲ್ಲಿ ಅಧ್ಯಯನ ಮಾಡಿದ್ರೆ ನಿಮಗೆ ಏನಾಗುತ್ತೆ? ಕ್ವಶನ್ಸ್ ಡಿಫ್ರೆಂಟ್ ಆಗಿ ಬರುತ್ತೆ. ಪಿ ವಿ ಕ್ಯೂ ಆಂಗಲ್ ತುಂಬಾ ಡಿಸ್ಕಸ್ ಮಾಡಿ. Okay.
See, I have told you here, you read Akbar from P Y Q angle, not from your own angle, not from textbook angle, not from academics angle.
Okay, Gulbarga University, Dharwad University, Mysuru University. I don't want you to become P H D in Akbar. No, ಅಕ್ಬರ್ನ ರಿಲಿಜಿಯಸ್ ಪಾಲಿಸಿ ಕ್ವಶನ್ ಬಂದಿದೆಯಲ್ವಾ? ಅಕ್ಬರ್ನ ರಜಪೂತರ ನೀತಿ ಎಕ್ಸಾಮ್ಸ್ ಕೇಳಿದಾರ್ರಿ, ಗೊತ್ತಾಯ್ತಾ? ನೀವೇನ್ ಮಾಡ್ತೀರಾ ನೋಡಿ, ಅಕ್ಬರ್ನ ಅಕ್ಬರ್ನ ಸಪ್ರೇಟ್ ಆಗಿ ಓದ್ತೀರಾ, ಭಕ್ತಿ ಸಂತರನ್ನ ಸಪ್ರೇಟ್ ಆಗಿ ಓದ್ತೀರಾ, ಬಟ್ ಅವರಿಬ್ಬರನ್ನ ಹೋಲಿಕೆ ಮಾಡಲ್ಲ. ಹೋಲಿಕೆ ಮಾಡಂತ ಹೇಳ್ಕೊಡೋರು ಯಾರು? ಕ್ವಶನ್ ಪೇಪರ್ ಹೇಳ್ತಾ ಇದೆ, ಹೋಲಿಕೆ ಮಾಡಂತ ಬಂದಿದೆ. Kabir is contemporary of Akbar. ಈ ಆ್ಯಂಗಲ್ ಇಂದ ಓದೋದೇ ಇಲ್ಲ ನೀವು. That's what I am telling you. ನಾನು ಎಚ್ ವಿ ಟಿ ಕ್ಲಾಸಲ್ಲಿ ಇದನ್ನೇ ಪದೇ ಪದೇ ಹೇಳ್ತಿದ್ದೀನಿ. ಇವರು ಇಂಪಾರ್ಟೆಂಟು, ಇವ್ರನ್ನ ತ್ರೀ ಸಿಕ್ಸ್ಟಿ ಡಿಗ್ರಿ ಓದ್ಕೊಳ್ಳಿ, ಇವ್ರನ್ನ P Y Q angle. For me previous year question paper and high yielding topic ಏನು ಮಾತಾಡಲ್ಲ ನಾನು, ಓಕೆನಾ? ಯಾ, ನೆಕ್ಸ್ಟ್ ಕ್ವಶನ್ ಹೋಗೋಣ. ಎಸ್, ನೆಕ್ಸ್ಟ್ ಕ್ವಶನ್ನು ಇಲ್ಲಿ ನೋಡಿ, ಕ್ವಶನ್ಸ್ ಇದೆ. ಸೊ ಇದು ಅಕ್ಬರ್ದು ಆ, ಸ- ಸಾಕಷ್ಟು ಕ್ವಶನ್ ಇದೆ. ಅಕ್ಬರ್ ಬಗ್ಗೆ ಎರಡು ಸಾವಿರದ ಹದಿನಾಲ್ಕರಲ್ಲೂ ಕ್ವಶನ್ ಇದೆ. ಇಬಾದತ್ ಖಾನ್ ಅಂದರೆ ಏನು ಅಂತ ಕೇಳಿದ್ದಾರೆ. ಓಕೆ, ತದನಂತರದಲ್ಲಿ ಇಲ್ಲಿ ನೋಡಿ ಕ್ವಶನ್ಸ್.
Next tsunami. Yes.
Okay, ಈಗ ಆ, ಸುನಾಮಿ ಬಗ್ಗೆ ಮಾತಾಡೋಣ. ಸುನಾಮಿ ಸರ್, ಫಿಸಿಕಲ್ ಇದರಲ್ಲಿ ಒಂದು ಫಿಸಿಕಲ್ ಜಿಯೋಗ್ರಫಿಲಿ ಏನು ಓದ್ಬೇಕು ಸರ್, ಹೇಗೆ ಓದಬೇಕು ಅಂತಂದರೆ ನೋಡಿ ಹೇಳ್ತೀನಿ ನಾನು, ಒಂದು ನಿಮಿಷ. ಆ, ಈಗ ನಿಮಗೆ ಸುನಾಮೀಸ್, ವಾಲ್ಕನೋಸ್, ತದನಂತರದಲ್ಲಿ most important earthquakes. Okay, so ನಾನೇನು ಮಾ ಇಲ್ಲಿ ಹೇಳ್ತೀನಿ ಅಂತಂದರೆ ಮೋಸ್ಟ್ ಇಂಪಾರ್ಟೆಂಟ್, ಓಕೆನಾ, ಮೋಸ್ಟ್ ಇಂಪಾರ್ಟೆಂಟು ಸುನಾಮೀಸು ಇದು ಹೇಳಿದ್ದೀನಿ, ಇದನ್ನು ಹೇಳಿದ್ದೀನಿ, ಮ್ಯೂಟ್ ಮಾಡು. ಓಕೆ, ಇರಲಿ ಬಿಡ, ಒಂದು ನಿಮಿಷ ನೋಡಿ, ಒಂದು ನಿಮಿಷ. ಯಾ, ಇಲ್ಲಿ ನೋಡಿ, ಮೋಸ್ಟ್ ಇಂಪಾರ್ಟೆಂಟು
ಸುನಾಮಿ ಮೋಸ್ಟ್ ಇಂಪಾರ್ಟೆಂಟ್. ಆ ಒಂದು ಸುನಾಮಿಗಳಲ್ಲಿ ಕಂಡು
ಸೊ ಸುನಾಮಿ ಎಕ್ಸಾಮ್ಸ್ಗೆ ಮೋಸ್ಟ್ ಇಂಪಾರ್ಟೆಂಟು, ಅದನ್ನು ಪದೇ ಪದೇ ಹೇಳ್ತಾ ಇದ್ದೀನಿ, ಎಕ್ಸಾಮ್ಸಿಗೆ ಪದೇ ಪದೇ ಬರ್ತಾ ಇದೆ. ಸೊ ಸುನಾಮೀಸನ್ನು ನೀವು ನೋಡ್ಕೋಬೇಕು. ಓಕೆ, ಸೊ ನಂತರದಲ್ಲಿ
ಬರ್ತಕ್ಕಂಥದ್ದು ಏನಪ್ಪಾ ಅಂತಂದ್ರೆ ಅಲೆಗಳು. ಈ ಅಲೆಗಳು ನೋಡಿ, ಇಲ್ಲಿ ನಾರ್ಮಲ್ ಆಗಿರ್ತಕ್ಕಂತಹ ಅಲೆಗಳು ಇಲ್ಲೆಲ್ಲ ಕುಗ್ಗಿಕು ಇಲ್ಲಿ ಇಲ್ಲಿ ಇದಾಗಿ ಈ ತರ ಹೋಗಿ ತುಂಬಾ ಏನಾಗುತ್ತೆ, ಡಿಸ್ಟ್ರಕ್ಷನ್ ಆಗುತ್ತೆ. ಅಲೆಗಳು ಈ ತರ ಹೋಗಿ ಆ ಭೂಕಂಪದ ಒಂದು ಉಂಟಾಗಿರ್ತಕ್ಕಂತಹ ಶಕ್ತಿ ಬಿಡುಗಡೆ ಆ
ಓಕೆ ನೋಡಿ ಕ್ವಶನ್ಸ್ ನೋಡಿ,
ಎಕ್ಸಾಮ್ ಹೆಂಗ ಅವರು.
ಇಲ್ಲಿ ನೋಡಿ ಕ್ವಶನ್ಸ್ ನೋಡಿ. ಕ್ವಶನ್ ಏನಿದೆ? What are tsunamis? What are the tsunamis? How and where they formed? What are the tsunamis? What are the tsunamis? How and where they formed? What are their consequences? Explain with examples. ಅಂದರೆ ಇಲ್ಲಿ ಕ್ವಶನ್ಸ್ ಅಲ್ಲಿ ಏನಿದೆ, ಫಸ್ಟ್ ಕ್ವಶನ್ ನಂಬರ್ ಒನ್, ನಾನು ಯು ಪಿ ಎಸ್ ಸಿ ಮೇನ್ಸಲ್ಲಿ ಇದೇ ಥರ ಬರ್ತದೆ. ಕ್ವಶನ್ ನಂಬರ್ ಒನ್ ಹಾಕೊಳ್ತಿದೆ, how and where. ನೋಡಿ, ಹೌ ಹೇಗೆ ಫಾರ್ಮೇಷನ್ ಆಗುತ್ತೆ, where where these plates are merging each other, one plate going inside. ಓಕೆನಾ, ಎರಡು ಪ್ಲೇಟ್ ಒಳಗಡೆ ಕಂಡು ಬರ್ತಕ್ಕಂತಹ ಭೂಕಂಪ ಉಂಟಾದಾಗ ಸೊ ಅಲ್ಲಿ where where they are formed, what are the consequences, ಅಲ್ಲಿನ ಭೂಕಂಪದ ಅಲೆಗಳ ಒಂದು ಶಕ್ತಿ, ಭೂಕಂಪದಿಂದ ಉಂಟಾಗದಿಂದ ಉಂಟಾದಂತಹ ಶಕ್ತಿ ಅಲೆಗಳನ್ನು ಪರಿವರ್ತನೆ ಮಾಡಿ ಅವು ಅಲೆಗಳ ಗಾತ್ರ ತುಂಬ ಜಾಸ್ತಿ ಆಗುತ್ತೆ. ಸೊ ಅವಾಗ what are their consequences, explain with examples, explain with examples. First ಏನಾಗುತ್ತೆ, ರಿಸೀಡ್ ಆಗುತ್ತೆ ನೀರು, ಸಮುದ್ರದ ನೀರು ಫಸ್ಟ್ ಕೆಳಕ್ಕೆ ಹೋಗಿ ಆಮೇಲೆ ಭೋರ್ಗರೆವಾಗಿ ಆ ಒಂದು ಅಲೆಗಳು ಬಂದು ಆ ಒಂದು ಕರಾವಳಿ ತೀರಕ್ಕೆ ಅಪ್ಪಳಿಸುತ್ತೆ. So that's what I have told you. This these things ಅಂದರೆ tsunami, volcano, earthquake very very important. ನೋಡಿ, ಯು ಪಿ ಎಸ್ ಸಿ ಎರಡು ಸಾವಿರದ ಹದಿನೇಳರಲ್ಲಿ ಸೇಮ್ ಕ್ವಶನ್ ಇದು, ಯು ಪಿ ಎಸ್ ಸಿ ಎರಡು ಸಾವಿರದ ಇಪ್ಪತ್ತೈದರ ಕ್ವಶನ್, ಇದು ಎರಡು ಸಾವಿರದ ಹದಿನೇಳರ ಕ್ವಶನ್. ಏನಂತ? In December two thousand four, tsunami brought havoc on fourteen countries including India. ಇದು ಏನದು ಸ್ಟೇಟ್ಮೆಂಟು, ಕ್ವಶನ್ ಅಲ್ಲ. Discuss the factors responsible for occurring tsunami and its effect on life and economy. So ನೋಡಿ, factors responsible, okay, factors responsible ಇಲ್ಲಿ what and where. ಇಲ್ಲಿ same question, in the light of guidelines of N D M A, describe the mechanism for preparedness to reduce the risk during such events. So N D M A, National Disaster Management Act is H Y T. ಓಕೆನಾ. ತದನಂತರದಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಏನಪ್ಪಾ ಅಂತಂದ್ರೆ, ನೀವು ಬರೆದಿಟ್ಕೊಳ್ಳಿ, ಇನ್ನೂ ಫ್ಯೂಚರಲ್ಲಿ ಇವೇ ಕ್ವಶನ್ಸ್ ಬರುತ್ತೆ, ಇವು ಬಿಟ್ಟು ಬೇರೆ ಏನು ಬರಲ್ಲ. ಓಕೆ, ನಾನಿಲ್ಲಿ ಕೊಡ್ತಕ್ಕಂಥದ್ದು ಟ್ರೈಲರ್ ಅಷ್ಟೇ. ನಾನು ಇಪ್ಪತ್ತಕ್ಕೆ ಕನಿಷ್ಠ ಹದಿನೆಂಟು ಕ್ವಶನ್ನ ಪಿ ವೈ ಕ್ಯೂಸ್ ಅಂತ ತರ್ತೀನಿ. ಓಕೆನಾ. So this is all about question. So next ನಮಗೆ ಬರ್ತಕ್ಕಂಥದ್ದು, ನೆಕ್ಸ್ಟು ಮೋಸ್ಟ್ ಇಂಪಾರ್ಟೆಂಟ್ ನನಗೆ ಬರ್ತಕ್ಕಂಥದ್ದು ಅಕ್ಬರ್ಸ್ ರಿಲಿಜಿಯಸ್ ಪಾಲಿಸಿ ಆಯಿತು.
ಓಕೆ, ನೆಕ್ಸ್ಟ್ ಕ್ವಶನ್ ನೋಡಿ ಇಲ್ಲಿ.
ನೋಡೋಣ. ಸೊ ಕರ್ನಾಟಕ ಸರ್ಕಾರ ಅಡ್ವರ್ಟೈಸ್ಮೆಂಟ್ ಕೊಟ್ಟಿದೆ ನೋಡಿ. ಕರ್ನಾಟಕ ಸರ್ಕಾರಕ್ಕೆ ಇವರು ಬಹಳ ಇಂಪಾರ್ಟೆಂಟ್ ಅಂತ ಗೊತ್ತಾಗುತ್ತೆ. ನೀವೆಲ್ಲ ಈಗ ಕೆ ಎಸ್ ಸಿ ಗ್ರೂಪ್ ಎಲ್ಲ ಪ್ರಿಪೇರ್ ಆಗ್ತಿದ್ರ, ಗೌರ್ಮೆಂಟ್ ಇವ್ರ ಬಗ್ಗೆ ಮೆನ್ಷನ್ ಮಾಡಿದ್ರೆ ಇವ್ರ ಎಕ್ಸಾಮ್ಸ್ ಬಹಳ ಇಂಪಾರ್ಟೆಂಟ್. ಸಮಾಜ ಸುಧಾರಕರಾಗಿ, ಸಮಾನತೆ ಹರಿಕಾರರಾಗಿ, ಶೋಷಿತ ಜನರ ಘನತೆಯ ಬದುಕಿಗಾಗಿ ಅವಿರತ ದುಡಿದ ಜ್ಯೋತಿಬಾ ಫೂಲೆ ಅವರಿಗೆ ನನ್ನ ನಮನಗಳು. ಇದು ಎಕ್ಸಾಮ್ಸ್ ಇಂಪಾರ್ಟೆಂಟ್ ಅಲ್ಲ, ಇದು ಕೇವಲ ಒಂದು ಸಾಮಾಜಿಕ ನ್ಯಾಯದಿಂದ ಇಂಪಾರ್ಟೆಂಟ್. ಇದು ಎಕ್ಸಾಮ್ಸ್ ಇಂಪಾರ್ಟೆಂಟ್ ಅಲ್ಲ. ಇದು ಕೆ ಎಸ್ ಮೇನ್ಸ್ ಮತ್ತೆ I S mains ಪ್ರಬಂಧ ಎಸ್ ಎ ಇಂಪಾರ್ಟೆಂಟ್. ಸಿ ಗ್ರೂಪ್ ಎಕ್ಸಾಮ್ಸ್ಗೆ ಈ ತರ ಇನ್ಫಾರ್ಮೇಶನ್ ಹೆಲ್ಪ್ ಆಗಲ್ಲ. ಮತ್ತೆ ಯಾವ ತರ ಇನ್ಫಾರ್ಮೇಶನ್ ಹೆಲ್ಪ್ ಆಗುತ್ತೆ
ನೋಡಿ, ನಾನು ಏಪ್ರಿಲ್ ಹನ್ನೊಂದರಂದು ಏನು ಮಾಡ್ತೀನಿ ಅಂತಂದರೆ, ನನ್ನ ಎಚ್ ವೈ ಟಿ ಕ್ಲಾಸಲ್ಲಿ ಹೇಳ್ತಾ ಇದ್ದೀನಿ, K S mains I A S ಮೇನ್ಸ್ಗೆ important. But ಅಲ್ಲಿ ಸಿದ್ದರಾಮಯ್ಯ, ಮಾನ್ಯ ಮುಖ್ಯಮಂತ್ರಿಯವರು ಹೇಳಿದಂಥ ಸಿದ್ದರಾಮಯ್ಯ ಸ್ಟೇಟ್ಮೆಂಟ್ ಇದೆಯಲ್ಲ, ಅದು ಮೇನ್ಸ್ಗೆ ಹೆಲ್ಪ್ ಆಗುತ್ತೆ, ನಿಮ್ಮ ಸಿ ಗ್ರೂಪ್ ಹೆಲ್ಪ್ ಆಗಲ್ಲ. ಸೊ ನೆಕ್ಸ್ಟು ನೋಡಿ, ಮಾರ್ಚ್ ಇಪ್ಪತ್ತೈದರಂದು ಒಂದು ವಿಡಿಯೋ ಹಾಕ್ತೀನಿ, ಅಫಿಷಿಯಲ್ ಟ್ರೈಲರ್ ಆಫ್ ಪೂಲೆ ಅಂತ ಒಂದು ವಿಡಿಯೋ ಬರುತ್ತೆ. ನನಗೆ ನೋಡಿ, good trailer for your preparation is H Y T ಅಂತ ಮೆನ್ಷನ್ ಮಾಡ್ತೀನಿ. Is H Y T, he will come to exam again and again. My task to you, make a one page note about him and compile P Y Q about him. ಓಕೆನಾ? I have told very clearly. ನನ್ನ ಇಡೀ ಎಚ್ ವೈ ಟಿ ಕ್ಲಾಸಲ್ಲಿ ಯಾರೇ ಜಾಯ್ನ್ ಆದ್ರೆ you can reverify it. ಓಕೆನಾ? ಏನಕ್ಕೆ ಅಂತಂದರೆ ಸರ್ ಬೇರೆಯವರು ಇದ್ದಾರಲ್ಲ ಸರ್, ರಾಧಾಕಾಂತ್ ದೇವ್ ಇದ್ದಾನೆ, ಕೇಶವ್ ಚಂದ್ರ ಸೇನ್ ಇದ್ದಾರೆ, ಯಾಕೆ ಸರ್ ಅವ್ರು ಕೇಳಲ್ಲ? ಅವ್ರು ಕೇಳಲ್ಲ, ಕೇಳದೇ ಜ್ಯೋತಿಬಾ ಪೂಲೆನಾ? ಓಕೆನಾ ಸರ್? ನೀವು ಇದು ಕರ್ನಾಟಕದಲ್ಲಿ ಸಾಕಷ್ಟು ಇದ್ದಾರೆ, ಮಹಾರಾಷ್ಟ್ರದಲ್ಲಿ ಸಾಕಷ್ಟು ಜನ ಇದ್ದಾರೆ. ಓಕೆ, ಅವ್ರನ್ನ ಕೇಳ್ತಾ ಇಲ್ಲ ಅಂದ್ರೆ ಅವ್ರನ್ನ ಕೇಳಲ್ಲ. That is how exam is made up. Okay ನೋಡಿ, so Mahatma Jyotirao Phule writings and efforts of social reform touched, okay, almost all subaltern class. ನೋಡಿ, ನಾನು ಅದಕ್ಕೆ ಹೇಳ್ತೀನಿ, ನೀವು ಹೋಮ್ವರ್ಕ್ ಮಾಡಿ ಹೋಮ್ವರ್ಕ್ ಮಾಡಿ ಹೋಮ್ವರ್ಕ್ ಮಾಡಿ ಅಂದರೆ ಏನಕ್ಕೆ ಅಂತಂದರೆ ಅವರ ಪುಸ್ತಕವನ್ನು ತೆಗೆದುಕೊಂಡು ನೀವು ಹೇಳಬೇಕು. ಗುಲಾಮ್ಗಿರಿ ಅಂತ ಪುಸ್ತಕ ಇದೆ, ಗುಲಾಮ್ಗಿರಿ ಪುಸ್ತಕದಲ್ಲಿ ಏನು ಹೇಳ್ತಾರೆ, ಅವರ ಪುಣೆಯಲ್ಲಿ ಶಾಲೆಯನ್ನು ಸ್ಥಾಪನೆ ಮಾಡ್ತಾರೆ, ಅದ್ರ ಮೂಲಕ ಏನು ಹೇಳ್ತಾರೆ. ಓಕೆ, ಸೊ ಜ್ಯೋತಿರಾವ್ ಫೂಲೆ ಅವರ್ತಕ್ಕಂತಹ ಒಂದು ಅವರ ಒಂದು ಮೋಡಸ್ ಆಫ್ ರಿಫಾರ್ಮ್ ಹೇಗಿದೆ. ನೀವು ಬರೀ ಜ್ಯೋತಿಬಾ ಫೂಲೆ ಬಗ್ಗೆ ಅವ್ರು ಹಾಗೆ ಮಾಡಿದ್ರು ಹೀಗೆ ಮಾಡಿದ್ರು without giving any evidence like his books, his initiatives, okay, you have to mention wherever it is needed. Okay, so Jyotiba Phule ಬಗ್ಗೆ ಜಿ ಎಸ್ ಒನ್ ಅಲ್ಲಿ ಕೇಳಿರ್ತಕ್ಕಂಥದ್ದನ್ನು ನಾವು ನೋಡ್ಬೋದು. ಸೊ ಈ ನಿಟ್ಟಿನಲ್ಲಿ ತಾವೇನು ಮಾಡಬೇಕು, ಎರಡು ಸಾವಿರದ ಇಪ್ಪತ್ತರಲ್ಲಿ ಇಪ್ಪತ್ತೈದರಲ್ಲಿ ಕೇಳಿದರೆ ಎರಡು ಸಾವಿರದ ಇಪ್ಪತ್ತಾರಲ್ಲಿ ಕೇಳ್ತಾರೆ, ಇಪ್ಪತ್ತು ಯಾವಾಗಾದ್ರೂ ಕೇಳ್ಬೋದು. I am not telling ಇದೇ ವರ್ಷದಲ್ಲಿ ಕೇಳ್ತಾರೆ ಅಂತ ಹೇಳಿಲ್ಲ, ಯಾವುದೇ ವರ್ಷದಲ್ಲಿ ಕೇಳಿದ್ರು ಸಹ ನೀವು ಸರ ಸಖತ್ತಾಗಿ ಬ್ಯಾಟಿಂಗ್ ಮಾಡಂಗೆ ಇರಬೇಕು. ಓಕೆ, ಸೊ ನಂತರದಲ್ಲಿ